ಮುಂಬರುವ ದಿನಗಳಲ್ಲಿ ಭಾರತದ ಬಳಿ ಸ್ವಂತ ಡಿಫೆನ್ಸ್ ಸಿಸ್ಟಮ್ ಬರಲಿದೆ. ಮೇಕ್ ಇನ್ ಭಾರತದ ಭಾಗವಾಗಿ ಡಿಆರ್ಡಿಒದ ಪ್ರಾಜೆಕ್ಟ್ ಕುಶ. ಇದರಲ್ಲಿ ಮೂರು ರೀತಿಯ ಕ್ಷಿಪಣಿಗಳು ಇರಲಿದ್ದು, ಮೊದಲನೆಯದು M1, ಇದರ ರೇಂಜ್ 150 ಕಿಲೋಮೀಟರ್ವರೆಗೂ ಆಗಿರುತ್ತೆ. ಎರಡನೆಯದು M2, ಇದರ ರೇಂಜ್ 250 ಕಿಲೋಮೀಟರ್ ಆಗಿರುತ್ತೆ. ಮೂರನೆಯದ್ದು 350 ಕಿಲೋಮೀಟರ್ ದೂರದವರೆಗಿನ ಟಾರ್ಗೆಟನ್ನು ನಾಶ ಮಾಡಬಲ್ಲದು. ಇದರಲ್ಲಿ ನಾಲ್ಕು ರೀತಿಯ ರಾಡಾರ್ ಸಿಸ್ಟಮ್ಗಳು ಇರುತ್ತೆ. ಮೊದಲನೆಯದು ಲಾಂಗ್ ರೇಂಜ್ ಸರ್ವಿಲೆನ್ಸ್ ರಾಡಾರ್. ಇದು 250ರಿಂದ 600 ಕಿಲೋಮೀಟರ್ ದೂರದ ಟಾರ್ಗೆಟನ್ನು ಗುರುತಿಸಬಲ್ಲದು. ಎರಡನೆಯದ್ದು ಕ್ಷಿಪಣಿ ಉಡ್ಡಯನ ನಿಯಂತ್ರಕ ರಾಡಾರ್, ಕ್ಷಿಪಣಿಗಳನ್ನು ಟಾರ್ಗೆಟ್ಗೆ ನಿರ್ದೇಶಿಸುತ್ತೆ. ಮೂರನೆಯದ್ದು VHF radar. ಇದು ಅತ್ಯಾಧುನಿಕ ಫೈಟರ್ ಜೆಟ್ಗಳನ್ನು ಕೂಡ ಗುರುತಿಸಬಲ್ಲದು. ಮತ್ತು ಕೊನೆಯದ್ದು ಈ ಮೇಲಿನ ಮೂರೂ ರಾಡಾರ್ ಸಿಸ್ಟಮ್ಗಳಿಗೆ ನೈಜ ಡಾಟಾವನ್ನು ಪ್ರೊಸೆಸ್ ಮಾಡುತ್ತೆ.